ಚಾಡಿ ಹೇಳುವವನೇ. ಮತ್ತೊಬ್ಬರ ಬಗ್ಗೆ ಚಾಡಿ ಹೇಳುವವನು ತನ್ನ ಸ್ವಭಾವದಲ್ಲಿರುವ ಕೆಟ್ಟತನವನ್ನು ತಾನೇ ಪ್ರಕಟಿಸುವವನಾಗುತ್ತಾನೆ. ಮತ್ತೊಬ್ಬರ ಹೆಸರಿಗೆ ಅಪಕೀರ್ತಿ ತಂದು ಆನಂದಿಸುವವನು ಅವನ ಗುಣದ ವೈಭವವನ್ನು ತಾನೇ ಕಳೆದುಕೊಳ್ಳುತ್ತಾನೆ. ಹೀಗಾಗಿ ಸತ್ಯ ಮತ್ತು ಪ್ರೀತಿಯ ಮಾತುಗಳನ್ನಾಡಿ ನಿನ್ನ ನೈತಿಕತೆಯನ್ನು ಉಳಿಸಿಕೋ. ಇತರರ ಬಗ್ಗೆ ಕೆಟ್ಟದಾಗಿ ಮಾತನಾಡುವುದರಿಂದ ಅವರು ಹಾನಿಯಾಗುವುದಿಲ್ಲ, ಆದರೆ ನಿನ್ನ ನೈತಿಕತೆಯನ್ನೇ ನೀನು ಹಾಳು ಮಾಡಿಕೊಳ್ಳುತ್ತೀ ಎಂಬುದನ್ನು ಮರೆಯಬೇಡ. ಚಾಡಿ ಹೇಳುವುದು ಕೇವಲ ಪರರನ್ನು ಹಾಳು ಮಾಡುವುದಲ್ಲ, ಅದು ನಿನ್ನ ಆತ್ಮವನ್ನು ಕೂಡ ಕಲ್ಮಶಗೊಳಿಸುತ್ತದೆ.